ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಕ್ಕೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಅಶ್ವತ್ಥ್ ನಾರಾಯಣ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಕ್ಕೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಅಶ್ವತ್ಥ್ ನಾರಾಯಣ್ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಕಾಂಗ್ರೆಸ್ ಸರ್ಕಾರದಿಂದ ತುಷ್ಟೀಕರಣ ರಾಜಕಾರಣ ನಡೀತಾ ಇದೆ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಸರ್ಕಾರ ವಿಫಲವಾಗಿದೆ. ಕಾಂಗ್ರೆಸ್ ಸರ್ಕಾರ ಬಾಂಬ್ ಬ್ಲಾಸ್ಟ್ ಮಾಡೋರ್ಗೆ ಕಾಂಗ್ರೆಸ್ ಅವರು ಬ್ರದರ್ಸ್ ಅಂದ್ರು. ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಕೇಸ್ನಲ್ಲೂ ತುಷ್ಟೀಕರಣ ನಡೆದಿರುವಂತದ್ದು. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಇಂಥವ್ರಿಗೆಲ್ಲ ಕುಮ್ಮಕ್ಕನ್ನ ಕೊಡ್ತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಅಶ್ವಥ್ ನಾರಾಯಣ್ ಸ್ಟೇಟ್ಮೆಂಟ್ ಅನ್ನ ನೀಡಿರುವಂತದ್ದು. ಈ ಘಟನೆ ನೋಡಿದಾಗ ನಾವೆಲ್ಲಿದ್ವಿ ಅನ್ಸುತ್ತೆ, ನಾವು ಪಾಕಿಸ್ತಾನದಲ್ಲಿದ್ದೀವಾ? ಜೈ ಶ್ರೀರಾಮ್ ಹೇಳ್ಬೇಡಿ ಅಂದ್ರೆ ಏನರ್ಥ? ಒಂದೇ ಧರ್ಮ ಒಂದೇ ದೇವರು ಇರ್ಬೇಕಾ? ಬಹುಸಂಖ್ಯಾತರ ಭಾವನೆಗಳಿಗೆ ಸ್ಪಂದಿಸದ ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಶ್ವಥ್ ನಾರಾಯಣ್ ಕಿಡಿಯನ್ನ ಕಾರಿರುವಂತದ್ದು. ಬಹುಸಂಖ್ಯಾತರ ಭಾವನೆಗಳಿಗೆ ಈ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಇಂಥ ಸರ್ಕಾರ ನಮ್ಗೆ ಬೇಕಾ ಅನ್ನುವಂತಹ ನಿಟ್ಟಿನಲ್ಲಿ ಸರ್ಕಾರದ ವಿರುದ್ಧ ಅಶ್ವಥ್ ನಾರಾಯಣ್ ಕಿಡಿಯನ್ನ ಕಾರಿದ್ದಾರೆ. ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರೆ ಅದ್ ಹೇಗೆ ತಪ್ಪಾಗುತ್ತೆ? ಈ ಹಿಂದೆನೂ ಕೂಡ ವಿಧಾನಸಭಾ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವ ಪಾಕಿಸ್ತಾನ್ ಪರ ಘೋಷಣೆಯನ್ನ ಕೂಗಿದ್ರು. ಅವ್ರಿಗೂ ಕೂಡ ಇವರು ನಮ್ಮ ಇವರು ನಮ್ಮ ಬ್ರದರ್ಸ್ ಅಂತ ಹೇಳಿದ್ರು ಕಾಂಗ್ರೆಸ್ ಅವರು. ಅದರಂತೆ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಯೂ ಕೂಡ ತುಷ್ಟೀಕರಣ ನಡೀತಾ ಇತ್ತು ಆ ಕೇಸ್ ವಿಚಾರಗಳಲ್ಲಿ. ಅದಕ್ಕೂ ಕೂಡ ಸರಿಯಾಗಿ ಸ್ಪಂದಿಸಲಿಲ್ಲ ಈ ಸರ್ಕಾರ. ಹೀಗಾಗಿ ಇದರ ನಡುವೆ ಈಗ ಜೈ ಶ್ರೀರಾಮ್ ಕೂಗಿದ್ರೆ ಕೂಗ್ಬೇಡಿ ಅನ್ನುವಂತಹ ಹೇಳಿಕೆಯನ್ನ ನೀಡ್ತಾರೆ. ಯಾಕೆ? ಹಾಗಾದ್ರೆ ನಾವು ಎಲ್ಲಿದ್ದೀವಿ? ನಾವೇನ್ ಪಾಕಿಸ್ತಾನದಲ್ಲಿದ್ದೀವಾ? ಹಿಂದೂ ರಾಷ್ಟ್ರದಲ್ಲಿತ್ತು ಹಿಂದೂ ಪರ ನಾವು ಘೋಷಣೆ ಕೂಗೋದು ಬೇಡ ಅಂದ್ರೆ ಯಾಕೆ ಅನ್ನುವಂತಹ ನಿಟ್ಟಿನಲ್ಲಿ ಅಶ್ವಥ್ ನಾರಾಯಣ್ ಹೇಳಿಕೆಯನ್ನ ನೀಡಿರುವಂಥದ್ದು. ಅದೇ ರೀತಿಯಾಗಿ ಈ ಘಟನೆ ನೋಡಿದಾಗ ನಾವೇನ್ ಪಾಕಿಸ್ತಾನದಲ್ಲಿದ್ದೀವಾ ಅನ್ನುವಂಥ ಫೀಲ್ ಆಗುತ್ತೆ ನಮ್ಗೆ. ಬಾಂಬ್ ಬ್ಲಾಸ್ಟ್ ಮಾಡೋರ್ಗೆ ಇವರೆಲ್ಲ ಬ್ರದರ್ಸ್ ಅಂತಾರ್ಗೆ, ಉಗ್ರರಿಗೆಲ್ಲ ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಅನ್ನ ಕೊಡ್ತಾ ಹೋಗುತ್ತೆ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ. ಯಾವುದೇ ರೀತಿಯಾದಂಥ ರಾಜ್ಯದ ಭದ್ರತೆ ಮಾಡೋದ್ರಲ್ಲಿ ಕಾಂಗ್ರೆಸ್ ವಿಫಲವಾಗಿದೆ. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣ ರಾಜಕಾರಣ ಮಾಡ್ತಾ ಇದೆ, ಉಗ್ರರಿಗೆಲ್ಲ ಸಪೋರ್ಟ್ ಅನ್ನ ಮಾಡ್ತಾ ಇದೆ.
ಏನು ಈಗ ಬಾಂಬ್ ಬ್ಲಾಸ್ಟ್ಗಳಾಗ್ತಾವೋ, ಏನು ಈ ರೀತಿಯಾದಂಥ ಪ್ರಕರಣಗಳಾಗ್ತಾವೋ, ಪಾಕಿಸ್ತಾನದ ಪರ ನಮ್ಮ ದೇಶದಲ್ಲಿ ಘೋಷಣೆಯನ್ನ ಕೂಗುವಷ್ಟು ನಮ್ಮ ರಾಜ್ಯದಲ್ಲಿ ಘೋಷಣೆಯನ್ನ ಕೂಗ್ತಾರೆ ಅಂತ ಅಂದ್ರೆ ಇವರೆಲ್ಲರೂ ಕೂಡ ಯಾವ ಧೈರ್ಯದ ಮೇಲೆ ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ಈ ರೀತಿಯಾದಂಥ ಘೋಷಣೆಗಳನ್ನ ಕೂಗ್ತಾರೆ? ಇಂಥವ್ರಿಗೆಲ್ಲ ಕಾಂಗ್ರೆಸ್ ಸಪೋರ್ಟ್ ಮಾಡುತ್ತೆ, ಹಾಗಾಗಿ ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ. ಅದೇ ರೀತಿಯಾಗಿ ಸಾಕಷ್ಟು ಹಲ್ಲೆ ಪ್ರಕರಣಗಳನ್ನ ನಾವು ನೋಡ್ಬೋದು. ಕಾಂಗ್ರೆಸ್ ಸರ್ಕಾರ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಗೆದ್ದು ಬೀಗಿದ ಮೇಲೆ ಕರ್ನಾಟಕದಲ್ಲಿ ಸಿ ಎಂ Siddaramaiah ಒಂದು ಸಿ ಎಂ ಆದ ನಂತರ, ಕಾಂಗ್ರೆಸ್ ಸರ್ಕಾರ ಗದ್ದುಗೆ ಏರಿದ ನಂತರ ಸಾಕಷ್ಟು ಪ್ರಕರಣಗಳು ಹೊರಬಂದ್ವು. ಗಲಾಟೆಗಳಾಗಿರ್ಬೋದು, ಹಿಂದೂ ಮುಸ್ಲಿಂ ವಾರ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಇವುಗಳನ್ನ ನಿಭಾಯಿಸೋದಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗ್ತಾ ಇದೆ. ಹೀಗಾಗಿ ಅನ್ನುವಂಥ ನಿಟ್ಟಿನಲ್ಲಿ ಅಶ್ವತ್ಥ್ ನಾರಾಯಣ್ ಸ್ಟೇಟ್ಮೆಂಟ್ ಅನ್ನ ನೀಡಿದ್ದಾರೆ.
ಒಂದು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದನೂ ಗಳಿಗೆಯಿಂದನೂ ಕರ್ನಾಟಕದಲ್ಲಿ ಇವರ ತುಷ್ಟೀಕರಣದ ರಾಜಕಾರಣ, ಅದರ ಬಿಸಿ, ಅದರ ಪ್ರಭಾವ ಪ್ರತಿನಿತ್ಯ ಕಾಣುವಂಥದ್ದಾಗಿದೆ. ಎಲ್ಲೊಂದು ಕಡೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದ್ರಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ. ಬಾರು ಬಾರಿನೂ ಆತಂಕವಾದಿಗಳ ವಿಚಾರದಲ್ಲಿ ಹೇಳಿದ್ರೆ, ಆತಂಕವಾದಿಗಳು ಅಂತ ಒಂದು ಆಧಾರಿತವಾಗಿ ಸೆರೆ ಹಿಡಿದ್ರೆ ಅವ್ರನ್ನ ಆತಂಕವಾದಿಗಳಂತ ಕರಿಬೇಡಿ. ಯಾರು ಕುಕ್ಕರ್ನಲ್ಲಿ ಬಾಂಬ್ ಕ್ಯಾರಿ ಮಾಡ್ತಿದ್ರೆ ಅವ್ರನ್ನ ನಮ್ಮ ಸಹೋದರರು ಅಂತ ಕರ್ಕೊಳ್ಳುವಂಥದ್ದು ಮಾಡ್ತಾರೆ. ಈ ರೀತಿ ಬಾರು ಬಾರಿನೂ ಎಲ್ಲ ಒಂದ್ ಕಡೆ ಎನ್ ಐ ಏಜೆನ್ಸಿಗೆ ಹಸ್ತಾಂತರ ಮಾಡಿದ್ರೆ ವಿಳಂಬ ಮಾಡುವಂಥದ್ದು, ರಾಮೇಶ್ವರಂ ಕೆಫೆ ಬಾಂಬ್ ಹಾಕ್ತರು ಓಕೆ, ಈ ರೀತಿ ಬಿಸ್ನೆಸ್ ಹಿನ್ನೆಲೆ, ಎಲ್ಲ ಒಂದ್ ಕಡೆ ಶಾಲೆನಲ್ಲಿ ಟಾಯ್ಲೆಟ್ ಅಲ್ಲಿ ಕ್ಯಾಮ್ರಾ, ಒಂದಲ್ಲ ಎರಡಲ್ಲ ಹತ್ತಾರು ಇಂಥ ಘಟನೆಗಳು. ಎಲ್ಲ ಒಂದ್ ಕಡೆ ಪಾಕಿಸ್ತಾನ್ ಜಿಂದಾಬಾದ್, ಈಗ ಜೈ ಶ್ರೀರಾಮ್ ಅಂತ ಕೂಗಿದ್ರೆ ರಾಮನವಮಿ ದಿನ ಪ್ರತಿನಿತ್ಯನೂ ಕರಿಬೇಕು, ಜೈ ಶ್ರೀರಾಮ್ ಅಂತಾನೆ ವಿಶ್ ಮಾಡೋದಪ್ಪ. ಒಂದು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದನೂ.